ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೃದಯದ ಒಡತಿ ಅಧ್ಯಾಯ ಎಂಬತ್ತೊಂದು. ಕಾಲಿಂಗ್ ಬೆಲ್ ಸದ್ದಾದಾಗ ನಿಶು ಬಂದು ಬಾಗಿಲು ತೆರೆದಿದ್ದಳು. ಎದುರಿಗೆ ನಿಂತಿದ್ದ ಮಾಧವಿಯ ಕಂಡು ನಿಶುಳ ಮುಖದಲ್ಲಿ ನಗು ಅರಳಿತ್ತು. ಬರ್ತೀರಾ ಅಂತ ಗೊತ್ತಿತ್ತು, ಇಷ್ಟು ಬೇಗ ಬರ್ತೀರಾ ಅಂತ ಗೊತ್ತಿರಲಿಲ್ಲ. ನನ್ನ ಮಗನ ಮನೆಗೆ ಬರೋದಕ್ಕೆ ಯಾವಳ ಪರ್ಮಿಷನ್ ಅಗತ್ಯ ನನಗಿಲ್ಲ, ಬಿಡೇ ಜಾಗನ ಎಂದವಳು ತಳ್ಳಿಕೊಂಡು ಒಳ ಬಂದಿದ್ದಳು. ಉಳ್ಳಿ ಯಾರು ಬಂದಿದ್ದು? ಗ್ರಂಥ್ ಮೇಲಿನಿಂದ ಕೂಗುತ್ತಾ ಬಂದಿದ್ದ. ತನ್ನ ಮನೆಯ ಹಾಲ್ನಲ್ಲಿ ನಿಂತಿರುವ ತಾಯಿಯನ್ನು ಕಂಡು ಆಶ್ಚರ್ಯಪಟ್ಟಿದ್ದ. ಕಣ್ಣುಜ್ಜಿ ನೋಡಿದ್ದ. ಹೌದು, ಅವರೇ, ಅನುಮಾನವಿಲ್ಲ. ಮೊದಲ ಬಾರಿಗೆ ಬಂದಿರೋದು. ಅದೆಷ್ಟು ಬಾರಿ ಕರೆದಿದ್ದನೋ. ಹಾಗೆಲ್ಲ ಬರದವರು ಏಕಾಏಕಿ ಬಂದಿರುವ ಕಾರಣ? ಅದು ಕೈಯಲ್ಲಿ ಲಗೇಜ್ ಬ್ಯಾಗ್ ಹಿಡಿದು. ಅಪ್ಪಾಜಿಯೊಂದಿಗೆ ಜಗಳ ಮಾಡಿಕೊಂಡರೆ? ಸಾಧ್ಯ ಇಲ್ಲ. ಇಷ್ಟು ವರ್ಷ ಇಲ್ಲದ್ದು ಈಗೇನು? ಮಾಧವಿ ಸೆರಗಿನಿಂದ ಸೆಕೆ ಬೀಸಿಕೊಳ್ಳುತ್ತಾ ಹೇಯ್ ಫ್ಯಾನ್ ಆನ್ ಮಾಡು ಎಂದಿದ್ದಳು. ನಿಶು ಮತ್ತೇನೋ ಮಾತಾಡ ಹೊರಟವಳು ಗ್ರಂಥ್ ನಿಂತಿರುವುದು ನೋಡಿ ಸರಿ ಮೇಡಮ್ ಎನ್ನುತ್ತಾಳೆ. ಕೆಳಗಿಳಿದು ಬಂದವ ಅಮ್ಮ ನೀವೇನಿಲ್ಲಿ ಎಂದಿದ್ದ. ಯಾಕೋ ಕಂದ, ನಾನು ಬಂದಿದ್ದು ನಿನಗೆ ಹಿಡಿಸಲಿಲ್ವೇನೋ? ಹಾಗೇನಿಲ್ಲ, ನಾನು ಈ ಮನೆ ಕೊಂಡಾಗಿನಿಂದ ಅದೆಷ್ಟು ಬಾರಿ ಕೇಳಿದ್ದೆನೋ, ನೀವೇ ಬರುವ ಮನಸ್ಸು ಮಾಡಿರಲಿಲ್ಲ. ಹಾಂ, ಆದರೆ ಈಗ ಬರಬೇಕು ಅನ್ನಿಸ್ತು. ಅದು ಸರಿ, ತಗೊಳ್ಳೋದು ತಗೊಂಡೆ, ಇನ್ನೂ ಸ್ವಲ್ಪ ದೊಡ್ಡ ಮನೆ ತಗೋಬೇಕಿತ್ತು ಎಂದಿದ್ದಳು. ನನಗೆ ಈ ಮನೆ ಕಂಫರ್ಟಬಲ್ ಇದೆ ಮಾ. ಅದು ಅಲ್ಲದೆ ಬ್ಯಾಂಕ್ನವರು ಸಾಲ ಕೊಡ್ತಾರೆ ಅಂತ ಬೇಕಾಬಿಟ್ಟಿ ತಗೊಳ್ಳೋಕ್ಕಾಗುತ್ತಾ? ನನಗೆ ತೀರಿಸಲು ಶಕ್ತಿ ಇದ್ದಷ್ಟೇ ತಗೋಬೇಕು. ನಾನು ಸ್ವಲ್ಪ ದಿನ ನಿನ್ನ ಜೊತೆ ಇರಬೇಕು ಅಂತ ಬಂದಿದ್ದೀನಿ ಕಣೋ. ಅಂದಾಗೆ ರೂಮ್ ಎಲ್ಲಿದೆ? ಈ ಮನೆಯಲ್ಲಿ ಇರೋದು ಎರಡೇ ದೊಡ್ಡ ರೂಮ್. ಒಂದು ನಾನಿದ್ದೀನಿ, ಇನ್ನೊಂದು ಇವಳಿದ್ದಾಳೆ. ನೀವು ಅವಳೊಂದಿಗೆ ರೂಮ್ ಅಡ್ಜಸ್ಟ್ ಮಾಡಿಕೊಳ್ಳಿ. ಮಾಧವಿ ಮುಖ ಕಿವುಚಿದವಳು ಇವಳ ಜೊತೆನಾ ನಾನು? ಇಲ್ಲಪ್ಪ, ಬೇಕಿದ್ರೆ ಇವಳು ಆಚೆ ಹಾಲ್ನಲ್ಲಿ ಮಲಗಲಿ, ನಾನು ಮಾತ್ರ ಇವಳ ಜೊತೆ ಮಲಗೋ ಸೀನೆಲ್ಲ ಇಲ್ಲ. ನಿಶು ಪಟ್ಟನೆ ತಲೆ ಉಪಯೋಗಿಸಿದವಳು ಗ್ರಂಥ್, ನಿಮ್ಮ ರೂಮ್ ಪಕ್ಕದಲ್ಲಿ ಚಿಕ್ಕ ರೂಮ್ ಇದೆಯಲ್ಲ, ಅದೇ ಒಂದು ದಿವಾನ್ ಕಾಟ್ ಮತ್ತು ಒಂದು ಚಿಕ್ಕ ಸೋಫಾ ಇಟ್ಟಿದ್ದೀರಲ್ಲ, ಅಲ್ಲಿ ನಾನಿರ್ತೀನಿ. ಹಾಗೆ ಅದೊಂದೇ ರೂಮ್ ಅಲ್ವಾ ಎ ಸಿ ಇರೋದು, ತುಂಬ ಚೆನ್ನಾಗಿದೆ. ಬೇರೆ ಕಡೆಯೆಲ್ಲ ಫ್ಯಾನ್ ಸೌಂಡ್, ಕೆಲವೊಮ್ಮೆ ನಿದ್ದೆ ಬರೋದಿಲ್ಲ ಎಂದಿದ್ದಳು. ಇಷ್ಟು ದಿನ ಇದ್ದ ರೂಮಲ್ಲೇ ನಿದ್ದೆ ಬರ್ತಿಲ್ಲ ಅಂತಿದ್ದಾಳಲ್ಲ, ಯಾಕೆ? ಗ್ರಂಥ್ ಯೋಚಿಸಿದ್ದ. ಮಾಧವಿ ತುಸು ಯೋಚಿಸಿ ಹೇಯ್ ನಂಗೆ ಅದೇ ರೂಮ್ ಇರಲಿ, ನಿನ್ನ ರೂಮ್ ಪಕ್ಕದ್ದು ಎಂದಿದ್ದಳು. ಅಲ್ಲ ಅಮ್ಮ, ಅದು ತುಂಬ ಚಿಕ್ಕ ರೂಮ್, ಅಟ್ಯಾಚ್ ಬಾತ್ರೂಮ್ ಕೂಡ ಇಲ್ಲ. ಹೀಗಿರುವಾಗ ಅಲ್ಲಿ ಹೇಗಿರ್ತೀರಾ? ಪರವಾಗಿಲ್ಲ, ನನಗೆ ನಿದ್ದೆ ಮುಖ್ಯ. ವಾಶ್ರೂಮ್ ಬೇಕಿದ್ರೆ ನಿನ್ನ ರೂಮಿನದೇ ಯೂಸ್ ಮಾಡ್ತೀನಿ. ಸರಿ ನಿಮ್ಮಿಷ್ಟ ಎಂದಿದ್ದ. ಮಾಧವಿ ಬ್ಯಾಗ್ ಹಿಡಿದು ಆ ರೂಮಿಗೆ ಬಂದವಳು ಓ ಗಾಡ್, ಇದೇನಿದು ಇಷ್ಟು ಚಿಕ್ಕ ರೂಮ್, ಕೈಕಾಲು ಆಡಿಸೋದು ಹಿಂಸೆ ಅನ್ನೋ ಹಾಗಿದೆ. ಸೋಫಾ ಮೇಲೆ ಬ್ಯಾಗ್ ಕುಕ್ಕಿ ನಿದ್ದೆಗೆ ಜಾರಿದ್ದಳು. ರಾತ್ರಿ ಊಟದ ಸಮಯ. ನಿಶು ಗೋಧಿ ನುಚ್ಚಿನ ಪಾಯಸ, ರೈಸ್, ಸಾಂಬಾರ್, ಪಲ್ಯ ಮಾಡಿದ್ದಳು.
ಎಲ್ಲವನ್ನೂ ಟೇಬಲ್ ಮೇಲೆ ಜೋಡಿಸುತ್ತಾಳೆ. ಗ್ರಂಥ್ ಬಂದ ಮೇಲೆ ಅವನ ಹಿಂದೆ ಮಾಧವಿ ಬರುತ್ತಾಳೆ. ಕುಳ್ಳಿ ಇದೇನಿದು ಸ್ವೀಟ್ ಮಾಡಿದೀಯಾ, ಏನು ಸ್ಪೆಷಲ್? ನಾಳೆ ಅಲ್ವಾ ನಿನ್ನ ಫ್ರೆಂಡ್ ಎಂಗೇಜ್ಮೆಂಟ್ ಎಂದಿದ್ದ. ತಿನ್ಬೇಕು ಅನ್ನಿಸ್ತು ಮಾಡ್ದೆ, ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತ ಎಂದವಳು ಮೂವರಿಗೂ ಬೌಲ್ ಇಟ್ಟು ಪಾಯಸ ಬಡಿಸಿದ್ದಳು. ಯಜಮಾನಿಯಂತೆ ಅವಳಿಗೆ ಇಷ್ಟದ್ದು ಅಡುಗೆ ಮಾಡಿರುವುದು ನೋಡಿ ಮಾಧವಿಗೆ ಕೋಪ ಬಂದಿತ್ತು. ಮಾತಿಗಾದರೂ ನನ್ನ ಕೇಳಲಿಲ್ಲವಲ್ಲ, ಮಾಡ್ದೆ ಏನು ಮಾಡ್ತಾಳೆ, ನೀನು ರೇಷನ್ ತಂದು ಹಾಕಿರೋದು ಇರುತ್ತಲ್ಲ, ಬೇಕಿದ್ದು ಮಾಡ್ಕೊಂಡು ಚೆನ್ನಾಗಿ ತುರುಕ್ತಾಳೇನೋ ಮಾತಿನಲ್ಲೇ ಕುಟುಕಿದ್ದಳು. ಸ್ಪೂನಲ್ಲಿ ಪಾಯಸ ಬಾಯಿಗೆ ಇಡಲು ಹೋದವಳು ಕೆಳಗಿಳಿಸಿದ್ದಳು ಬೇಸರದಿಂದ. ಅಮ್ಮ ನಿಮಗೆ ಗೊತ್ತಿಲ್ಲದೆ ಮಾತಾಡಬೇಡಿ, ತಿಂಗಳ ರೇಷನಲ್ಲಿ ಅವಳದು ಪಾಲಿದೆ ಎಂದಿದ್ದ ಕುಳ್ಳಿಯನ್ನು ಬಿಟ್ಟುಕೊಡದೆ. ಕುಳ್ಳಿ ಪಾಯಸ ಸೂಪರ್, ಮೇಲೆ ಸ್ವಲ್ಪ ತುಪ್ಪ ಹಾಕು ಇನ್ನೂ ಸಖತ್ತಾಗಿರುತ್ತೆ ಎಂದಿದ್ದ. Thank you Granth ಎಂದವಳು ತುಪ್ಪ ಹಾಕಬೇಕು ಅಂದ್ಕೊಂಡೆ, ನಿಮ್ಮ ಅಮ್ಮನೇ ಹಾಕ್ತಿದ್ರಲ್ಲ ಸುಮ್ಮನೆ ಆಗಿಬಿಟ್ಟೆ ಎಂದಿದ್ದಳು. ಮಾಧವಿ ಒಂದೆರಡು ತುತ್ತು ತಿಂದವಳು ಥೂ ಇದೇನಿದು ಊಟ ಹೀಗಿದೆ, ಇದು ಒಂದು ಊಟನಾ, ಮನುಷ್ಯರಾದವರು ಯಾರಾದರೂ ತಿಂತಾರಾ ತನ್ನ ಎಂದಿನ ವರಸೆ ತೆಗೆದಿದ್ದಳು. ನಿಶುಗೂ ಕೋಪ ಬಂದಿತ್ತು. ಮೇಡಮ್ ನಿಮ್ಮ ಟೇಸ್ಟ್ ತಕ್ಕಂತೆ ಅಡುಗೆ ಮಾಡೋಕೆ ನನಗೆ ಬರೋದಿಲ್ಲ, ನಾಳೆಯಿಂದ ನೀವೇ ಮಾಡ್ಕೊಳ್ಳಿ. ಅಷ್ಟಕ್ಕೂ ನಾವು ಮನುಷ್ಯರೇ, ಇದನ್ನೇ ತಿನ್ನೋದು, ಇನ್ನೂ ಬದುಕಿದ್ದೀವಿ, ಬದುಕೋಕೆ ತಿನ್ನಬೇಕೇ ಹೊರತು ತಿನ್ನೋದಕ್ಕೋಸ್ಕರವೇ ನಾವೇನೂ ಬದುಕಿಲ್ಲ. ಊಟ ಮುಗಿಸಿ ನಿಶು ಗ್ರಂಥ್ ಮನೆಯ ಎದುರು ಮೌನವಾಗಿ ವಾಕ್ ಮಾಡಿದರೆ ಮಾಧವಿ ಗಾರ್ಡನ್ನಲ್ಲಿ ಕೂತು ಫೋನಿನಲ್ಲಿ ಬ್ಯುಸಿಯಾಗಿದ್ದಳು. ನಿಶು ಅವನತ್ತ ನೋಡಿ ನರಸಿಂಹನ ವಿರುದ್ಧ ಕಂಪ್ಲೇಂಟ್ ಯಾವಾಗ ಕೊಡೋದು ಎಂದಿದ್ದಳು. ಇಲ್ಲ, ಪ್ಲಾನ್ ಚೇಂಜ್ ಆಗಿದೆ. ಕಂಪ್ಲೇಂಟ್ ಕೊಡುವ ಸಲುವಾಗಿ ಇದರಲ್ಲಿ ನಿನ್ನ ಮಧ್ಯೆ ಸೇರಿಸಿ ಅವನೆದುರು ಬರುವಂತೆ ಮಾಡೋದಕ್ಕೆ ನಂಗಿಷ್ಟ ಇಲ್ಲ. ನೋಡಿ, ನೀವು ಏನೇ ಮಾಡೋ ಹಾಗಿದ್ರೂ ಮೊದಲು ನನಗೆ ತಿಳಿಸ್ಬೇಕು. ಸಾಕ್ಷಿ ರೆಡಿ ಇದೆ. ಈಗ ನೀವು ಕಂಪ್ಲೇಂಟ್ ಕೊಡೋದು ಬೇಡ ಅಂದರೆ ಏನು ಮಾಡಬೇಕು ಅಂದುಕೊಂಡಿದ್ದೀರಾ? ಅವತ್ತು ನೋಡಿದ್ಯಲ್ಲ ಆ ನರಸಿಂಹ ನಿನ್ನ ಹೇಗೆ ನೋಡ್ತಿದ್ದ ಅಂತ. ಅಂದಿನ ದಿನ ನೆನೆದು ಕೈ ಮುಷ್ಟಿ ಕಟ್ಟಿದ್ದ. ಹಾಗಿರುವಾಗ ಮತ್ತೆ ಅವನೆದುರಿಗೆ ನಿನ್ನ ಕಳಿಸೋದು ಸಾಧ್ಯನೇ ಇಲ್ಲ. ಯೋಚನೆ ಮಾಡಬೇಡ, ಅವನನ್ನು ನಾನೇನೂ ಮಾಡೋದಿಲ್ಲ. ಅವನು ಅರೆಸ್ಟ್ ಆಗ್ತಾನೆ, ನಿನಗೂ ನ್ಯಾಯ ಸಿಗುತ್ತೆ. ಆದರೆ ನನ್ನ ದಾರಿ ಬದಲಾಗಿದೆ ಅಷ್ಟೆ. ಅದನ್ನೇ ಕೇಳ್ತಿರೋದು ಏನು ಅಂತ. ನನಗೆ ನಿಮ್ಮ ಸೇಫ್ಟಿನೂ ಮುಖ್ಯ, ನಿಮಗೇನೂ ಆಗಬಾರ್ದು. ಗ್ರಂಥ್ ಅವಳ ಕೈ ಹಿಡಿದವ ಯಾಕೆ ನನ್ನ ಸೇಫ್ಟಿ ನಿನಗ್ಯಾಕೆ ಮುಖ್ಯ ಎಂದಿದ್ದ. ಕಣ್ತುಂಬಿಕೊಂಡವಳು ನನ್ನ ಮಾತೆಲ್ಲ ಕಣ್ಣೋಟದಲ್ಲೇ ಅರ್ಥ ಮಾಡಿಕೊಳ್ತೀರಲ್ಲ, ಇದು ಅರ್ಥ ಆಗ್ತಿಲ್ವಾ ಎಂದವಳು ಕೈ ಬಿಡಿಸಿಕೊಂಡು ಮುಂದೆ ಹೋಗಿದ್ದಳು. ಅರ್ಥ ಆಗ್ತಿದೆ ಅಂದರೆ ಅದನ್ನು ನನಗೆ ಬೇಕಾದಂತೆ ಅರ್ಥ ಮಾಡಿಕೊಳ್ಳಲಾ ಎಂದಿದ್ದ ತುಂಟತನದಿಂದ. ನಿಮ್ಮಿಷ್ಟ ಎಂದವಳು ಓಡಿದ್ದಳು. ಮುಂದುವರೆಯುವುದು.